ಅಲ್ರಿ, ಹಂಗಾದ್ರೀಗ ಯಾರು ಮಾಡಿರ್ಬೋದು ಈ ಕೆಲಸನ? ನನಗಂಕರು ಮೋನಿಕನ್ ಮೇಲೆ ಡೌಟ್ ಇತ್ತು. ಮೋನಿಕಾ ಅಲ್ಲ ಅಂತ ಆಯ್ತು, ಕೊನೆಗೆ ಅವ್ರ ಮಾವನೂ ಅಲ್ಲ ಅಂತ ಆಯ್ತು. ಯಾರಿರ್ಬೋದು ಮತ್ತಾರಿಗೆ ನಮ್ಮ ಮನೆತನದ ಮೇಲೆ, ಅದು ನನ್ನ ಮೇಲೆ ಯಾಕೆ ಇಷ್ಟು ದ್ವೇಷ? ನಾ ಪ್ರೆಗ್ನೆಂಟ್ ಅದೀನಿ ಅಂತ ಎಲ್ಲರಿಗೂ ಗೊತ್ತೈತಿ ಊರಾಗ. ಯಾರಿರ್ಬೋದ್ರಿ?
ಆ ದೇವ್ರಿಗೆ ಗೊತ್ತು ಗೀತಾ, ಆ ದೇವ್ರಿಗೆ ಗೊತ್ತು. ನನಗಂಕರು ಏನೂ ತಿಳಿವಲ್ದು, ಏನೂ ಗೊತ್ತಾಗಲ್ದು ನನಗೆ. ಆ ಸ್ವಾಮಿಯರ ಹತ್ರನ ಹೋಗ್ಬೇಕು. ಆ ಸ್ವಾಮಿಯರ ಹತ್ರ ಹೋಗಿ ನಮ್ಗಂಕರು ಎಲ್ಲ ಪ್ರಯತ್ನ ಮಾಡೀವಿ, ಇನ್ನು ನಮಗೇನು ಗೊತ್ತಾಗವಲ್ದು ಅಂತ ಹೇಳಿ ಸ್ವಾಮಿಯರ ಹತ್ರಕ್ಕೆ ಹೋಗೋದೊಂದ ಉಳಿದಿರೋದೀಗ.
ಅಲ್ಲಿ ನೋಡ, ನಾವ್ ಏನು ಯಾರಿಗೆ ಅನ್ಯಾಯ ಮಾಡಿದ್ದೇವಪ್ಪ? ಆ ಯಾಕೆ ಹಿಂಗ್ ನಮ್ಮನ್ನ ಕಾಡಕತ್ತಿದ್ದಾರಂತೀನಿ ನಾನು. ಮತ್ತೆ ಹಾಗಂದ್ರ ತಡ ಮಾಡೋದು ಬ್ಯಾಡ ನಡ್ರಿ. ನಾವು ಪ್ರಯತ್ನ ಎಲ್ಲ ಮಾಡೀವಿ ಅಂತ ಹೇಳಿ ಸ್ವಾಮಿಯರ ಹತ್ರ ಹೋಗಿ ಕೇಳೋಣ, ಮುಂದೆ ಏನು ಮಾಡ್ಬೇಕಂತ ಅವರ ದಾರಿ ತೋರಿಸ್ತಾರ. ಮತ್ತೆ ನಮ್ಮ ಮೈಯಾಗ ಯಂತ್ರ ಇರೋವರೆಗೂ ಅಂಕರು ನಮ್ಗೆ ಯಾರಿಗೂ ತೊಂದ್ರೆ ಇಲ್ಲ.
ಅದು ಖರೆ ರೀ ಅಕ್ಕರ, ಆದ್ರ ಶ್ರೀಚಕ್ರನು ಮನ್ಯಾಗ ಐತ್ ಬಿಡ್ರಿ. ಅದು ಮನ್ಯಾಗಿರೋವರೆಗೂ ಅಂಕರು ಯಾರಿಗೂ ಏನೂ ತೊಂದ್ರೆ ಅಂಕರು ಆಗಂಗಿಲ್ಲ. ಖರೆ ಐತ್ರಿ. ಅಲ್ಲ ರಮೇಶ, ಮತ್ತೆ ಪುಟ್ಟಕ್ಕಗ ಸುರೇಶಿಗ ಸಂಗೀತವಾಗ ಕಟ್ಟಿಸ್ಬೇಕಲ್ಲ ಅದು ಇದನ್ನ ಯಂತ್ರನ. ಹ್ಞೂ ಹ್ಞೂ ಅಪ್ಪ, ಕಟ್ಟಿಸ್ಬೇಕು. ಮತ್ತೀಗ ಅದಕ್ಕ ಈಗ ಯಾರು ನಿಮ್ಮ ಮನ್ಯಾಗ ಬರ್ತಾರ ಅವ್ರ ಮ್ಯಾಗೂ ಅದು ಅಟ್ಯಾಕ್ ಮಾಡಬಾರ್ದನ್ನ ಕಾರಣಕ್ಕನ ಅವರು ಮನ್ಯಾಗ ಶ್ರೀಚಕ್ರ ಹಾಕಿರೋದು ಮತ್ತ ಮನಿಗೆಲ್ಲ ದಿಗ್ಬಂಧನ ಮಾಡಿರೋದು. ನಾವೀಗ ಹೊರಗೆ ಈ ಮನಿಯಿಂದ ನಾವು ಹೊರಗೆ ಕಾಲಿಟ್ವಿ ಅಂದ್ರ ಯಾರ್ಯಾರ ಹತ್ರ ತಾಯ್ತಾ ಇಲ್ಲಲ್ಲ ಅವ್ರಿಗೆಲ್ಲರಿಗೂ ತೊಂದರೆ ಆಗೇ ಆಗತ್ತ. ಈಗ ಅದು ಕೊನೆಗೆ ಯಾರ ರೂಪದಾಗರ ನಮ್ಮ ನಮ್ಮ ಮನಿ ಒಳಗ್ ಬರೋ ಪ್ರಯತ್ನ ಮಾಡುತ್ತಂತನ ಸ್ವಾಮಿಯಾರು ಶ್ರೀಚಕ್ರನ ನಮ್ಮ ಮನ್ಯಾಗ ಪ್ರತಿಷ್ಠಾಪನೆ ಮಾಡಿರೋದು ಮತ್ತ ದಿಗ್ಬಂಧನ ಮಾಡಿರೋದು. ಹಂಗಾಗಿ ಈಗ ಸಂಗೀತಗ ಅತ್ತಿಯಮ್ಮರಿಗಾತು ಮತ್ತ ಪುಟ್ಟಿಗಾತು ಅಣ್ಣಗಾತು ಏನು ತೊಂದ್ರೆ ಇಲ್ಲ. ಹೊರಗಿದ್ದ ಅವ್ರ ಮನಿ ಒಳಗೆ ಬರಂದಾಗ ಮತ್ತೆ ಅವ್ರು ಕ್ಲೀನ್ ಆಗೇ ಬರ್ತಾರ. ಆ ಆತ್ಮ ಅವ್ರು ಹೊರಗೆ ಅವ್ರಿಗೆ ಹೊಕ್ಕೊಂಡು ತೊಂದರೆ ಕೊಡ್ಬೋದು ಹೊರತು ಮನಿಯೊಳಗೆ ಹೊಕ್ಕೊಳಕ್ ಸಾಧ್ಯ ಇಲ್ಲ. ಈಗ ಆಯ್ತು, ಅದೇನಂತ ನೋಡೋಣಂತ ಸ್ವಾಮಿಯರ ಹತ್ರ ನಾನು ನೀನು ಅವ್ವ ಹೋಗೋಣಪ್ಪ. ಆತಪ್ಪ ಹೋಗೋಣ. ಇದು ಮತ್ತೀಗ ಇದು ಸಂಗೀತ ಒಂದು ಏನಂತ ನೋಡೋಣ ನಡ್ರಿ. ಮತ್ ನೀವು ಹೊರಗೆ ಕರೆದ್ರಿ ಏನೋ ಮಾತಾಡಕಂತ ನಾವು ಹಂಗ ಬಂದ್ವಿ. ಮತ್ತ ಅಕ್ಕಿದೊಂದು ಮುಗಿಸುನು, ಮುಗಿಸಿ ಮುಂದೆ ಏನ್ ಮಾಡ್ಬೇಕಂತ ನೋಡೋಣಂತ. ನಡ್ರಿ ಒಳ ನಡ್ರಿ.
ಇಲ್ರಿ, ಆರಾಮಾಗ್ಯಾಳ. ನಾನು ಎದ್ದೇಳ್ಸಿದೆ, ಎದ್ಲು, ಮಂಚದ ಮೇಲೆ ಮಕ್ಕೊಂಡಿದ್ಲ. ಭಾಳ ಸುಸ್ತಾಗೈತಿ ಅಂತಂದ್ಲ. ಒಂಚೂರು ಪಾನಕ ಮಾಡ್ಕೊಡ್ರಿ ಅಂದ್ಲ, ಪಾನಕ ಮಾಡ್ಕೊಟ್ಟು ಬಂದಿನ್ರಿ. ಈಗೇನ್ರ ಎದ್ದು ಕುಂತಾಳೇನೋ ನೋಡ್ಬೇಕ್ರಿ ಹೋಗಿ.
ಆಕಿ ಎದ್ದು ಕುಂದ್ರಲಿ ಕುಂದ್ರದೆ ಇರ್ಲಿ, ನಾನೇನ್ ಆಕಿನ್ ಬಿಡೋದಿಲ್ಲ. ನೀವೆಲ್ಲರೂ ಒಳಗೋರಿ. ಆತ ಬಡಿಗ್ಯಾರ ಮಾನಪ್ಪನ್ ಕರ್ಕೊಂಡ್ ಬರ್ತೀನಿ. ಸಾರಿ ರೀ, ನಾ ಪತ್ತರ್ ಮಾನಪ್ಪ ಅಂದಿದ್ದ ಇಷ್ಟ ದಿನ ಬಡಿಗ್ಯಾರ ಅನ್ಬೇಕಾಗಿತ್ತು. ಯಾರು ನೀವು ಕರೆಕ್ಷನ್ ಮಾಡಿಲ್ಲ, ನಮ್ಮ ಮಮ್ಮಿ ಕರೆಕ್ಷನ್ ಮಾಡಿದ್ರು. ಯಾಕೆ ನೀನು ಪತ್ತಾರ್ ಅನ್ನಕತ್ತಿದೀಯ? ಪತ್ತಾರ್ ಅಂದ್ರೆ ಬಂಗಾರ ಮಾಡೋರು, ಬಡಿಗ್ಯಾರ ಅಂದ್ರ ಈ ತರ ಕಟ್ಟಿಗೆ ವರ್ಕ್ ಮಾಡೋರು ಅಂತ ಬೈದ ಮೇಲೆ ಚೇಂಜ್ ಮಾಡೀನಿ. ಪತ್ತಾರ್ ಅಲ್ರಿ, ಬಡಿಗ್ಯಾರ ಮಾನಪ್ಪ. ಅತ್ತಿಯರ, ನಾ ಹೋಗಿ ನೀವು ಒಳಗೋರಿ, ನಾ ಬಡಿಗ್ಯಾರ ಮಾನಪ್ಪನ ಕರ್ಕೊಂಡು ಆಕಿ ಮುಂದೆ ನಿಂದ್ರಿಸ್ತೀನಿ.
ಆತಾಳ್ರಿ. ಏ ಸುರೇಶ, ಹೋಲಿ ಬಿಡ್ಲ, ಯಾಕೆ ಅಷ್ಟಕ್ಕೊಂದು ಎಲ್ಲಾನು ದೀರ್ಘ ಕಚ್ಚಕತ್ತಿಯಪ್ಪ? ಏನ್ ತಿಂದಿರ್ ತಿಂದಿರ್ತಾಳ್ ಬಿಡಯಪ್ಪ, ಹ್ಯಾಗರ ದುಡ್ದು ತೀರ್ಸನಂತ. ಇಷ್ಟ ಕಷ್ಟ ಆಗೈತಿ, ಅದು ಒಂದ್ ಕಷ್ಟ ಆಗತ್ತನ್ಲ. ತಿರುಗ್ಲಾ ಇಲ್ಲಿ.
ಯವ್ವ, ಕಷ್ಟ ಆಗದಲ್ಲ, ಆಕಿ ಮಾಡಿರೋದು ಒಂದೆರಡಲ್ಲ, 90,000 ನನ್ನ ಹ್ಯಾಕ್ ತೀರ್ಸ್ಲಿಬೆ ನೋಡ್ರಿ. ಇಷ್ಟ ದಿನ ನಿಮಗ ಆಕಿ ಮಾಡಿದ್ವಿ ಯಾವನು ನಿಮಗ ಹೇಳಿಲ್ಲ ನಾನು. ಆ ಚಪ್ಲಾರ ಮಾಡ್ಸಿದ್ದಕ್ಕೂ ನೀವೆಲ್ಲರೂ ಹೋಲ್ ಬಿಡು ಅಂತ ತಮ್ಮನಿ ಆದ್ರಿ. ನಾ ನಿಮ್ಗೆ ಯಾರಿಗೂ ಹೇಳಾರ್ದಕ್ಕಿ ಚಪ್ಲಾರ ಮಾಡಿಸ್ಕೊಟ್ಟಿನಿ, ಉಂಗುರ ಮಾಡಿಸ್ಕೊಟ್ಟಿನಿ, ಕಿವೇನು ಮಾಡಿಸ್ಕೊಟ್ಟಿನಿ, ಅವೇನ ಮಾಟಿಲ್ಲ ಅಂದ್ಲು ಅವ್ನ್ ಮಾಡಿಸ್ಕೊಟ್ಟಿನಿ, ಒಂದೆರಡಲ್ಲ. ಆದ್ರೂ ಆಕಿ ಸಮಾಧಾನ ಅನ್ನೋದೇ ಇಲ್ಲ ಜೀವಕ್ಕ. ನಾನೇನು ಮಾಡಲ್ಲ, ನಾ ನಾಲಾಯಕ್ ಅನ್ನಂಗ ನನಗ್ ಮಾತಾಡ್ತಾಳ. ಈಗ ಆಕಿ ಮಾತಾಡಲ್ಲ, ಅದನ್ನ ದೀರ್ಘ ಕಚ್ಚದಂತ ಅಲ್ಲೇವಾ, ಇನ್ನೊಂದ್ಸರಿ ಮಾಡಬಾರ್ದು, ಹೇಳ್ತೀನಿ ಕೇಳು. ಅದು ಮನೆಯವ್ರಿಗೆ ಗೊತ್ತಿಲ್ಲಾರ್ದಂಗ ಮನೆಯವ್ರಿಗೆ ಮೋಸ ಮಾಡಿ ಯಾರನ್ನ ಉದ್ಧಾರ ಮಾಡಕ್ ಹೊಂಟಾಳ ಈಕಿ? ಅದನ್ನ ನಾನು ಕೇಳ್ತೀನಿ ಅಷ್ಟ. ಆಕೆ ಹೇಳ್ಬಿಟ್ರೆ ಆಗತ್ ನಿಜಾನ, ಹೇಳವಳ್ಳಲ್ಲ.
ಆತಪ್ಪ, ಏನಾರ ಮಾಡು. ಇದು ಒಂದು ಕೆಮ್ಮು ಒಂದು ಆತ, ಏನಾರ ಮಾಡು. ನಾವಂತೂ ನೀನು ಹೇಳೋದಾಗೋದಿಲ್ಲ. ನಡ್ರವ ಗೀತಾ, ನಡಿ ಒಳ ನಡಿ. ಮೊದ್ಲ ತಂಡಿ ಗಾಳಿ ಐತಿ, ನಡಿ. ಇಲ್ಲೇ ಕುಂದ್ರ ನಡ್ರವ ಯವ್ವ, ಒಳಗ ಜಾಗ ಆಗೋದಿಲ್ಲ ಅಷ್ಟ್ರಗು. ಗುಂಡವಕ್ಕರ, ಈ ಕಡೆ ಬರ್ರಿ. ಶರವಕ್ಕರ ತಡ್ರಿ, ಇನ್ನೊಂದ್ ಚೇರ್ ತಗೊಂಬರ್ತೀನಿ ತಡ್ರಿ. ಇಲ್ಲ ಅಡ್ರಿ, ನೀವು ಕೂತ್ಕೋರಿ, ನಾ ತರ್ತೀನಿ. ಎಲ್ಲದಲ್ರಿ, ಹೆಂಗೈತ್ರಿ ಆಕಿಗೆ ಸಂಗೀತ ಹೋಗ? ಹ್ಞೂ ಹ್ಞೂ ಆರಾಮದಲ್ರಿ.
ಲೇ ರಮೇಶ, ಅವ್ನ್ ಸುರೇಶ್ಗೊಂದ್ ಫೋನರ ಮಾಡ್ಲೇಪ, ಬರ್ಲೇ ಇಲ್ಲಲ್ಲವ.
ಹ್ಞೂನಪ್ಪ, ಮಾಡ್ರ ಮಾಡ. ನಮಗಲ್ಲಿ ಸ್ವಾಮಿಯರ ಹತ್ರ ಹೋಗಿ ಬಂದ್ಬಿಡ್ತೀವಿ, ಅದು ಒಂದ್ ಚಿಂತೆ ಬಿಟ್ಬಿಡುತ್ತೆ.
ನಾನ ಬಂದಿನಪ್ಪ. ಎಲ್ಲದಳಿಕಿ, ಎಲ್ಲದಳಿಕಿ ಸುಳ್ಳು ಬುರ್ಕಿ, ಎಲ್ಲದಳಿಕಿ, ಎಲ್ಲದಳಿ ಬಿಡಾಡಿ, ಎಲ್ಲದಳಿಕಿ ಆ.
ಯಪ್ಪ ಸುರೇಶ, ಒಂದಿಷ್ಟು ಸಮಾಧಾನ ಮಾಡ್ಕೋ. ಏನು ಹಂಗ ಕಟ್ಕೊಂಡ್ ಹೆಂಡತಿಗೆ ಹಂಗೆಲ್ಲ ಬೈಬಾರ್ದ?
ಅತ್ತಿಯರ, ನಿಮ್ಗ ಏನು ವಿಷಯ ಗೊತ್ತಿಲ್ರಿ. ನಿಮ್ ಮಗಳ್ ನೀವು ಬಹಳ ಸಾಚ ಅನ್ಕೊಂಡ್ ತಿಳ್ಕೊಂಡಿರಿ. ಕೊಟ್ಟಿಲ್ಲ ಅಂತ್ರಿ ಬಡ್ಗಿಯಾರು ಮಾನಪ್ಪಗ ಕೊಟ್ಟಿಲ್ಲ ಅಂತ ಆಕಿ ರೊಕ್ಕನ. ಆ ಮಾತಾಡೇ ಇಲ್ಲ ಅಂತ ಆಕಿ ಹೋಗಿ ಈ ತರ ಪೆಟ್ಟಿಗೆ ಅಂಗಡಿ ಸುದ್ದಿನ ಮಾತಾಡಿಲ್ಲ ಅಂತ. ನಾನ್ ಇಲ್ಲಿ ದಾರ್ಯಾಗ ಹೋಗತ್ಲೆ ಸಿಕ್ಕನ್ರಿ ಅವ, ಮಾತಾಡೇ ಇಲ್ಲ ಅಂತ ನೋಡ್ರಿ. ಆಮೇಲೆ ಪಂಚಾಯತಿಗೆ ಹೋಗಿದ್ದೇನ್ರಿ. ಹೆಂಗ್ ಕೊಟ್ರಿ ನೀವು ರೊಕ್ಕನ, ಮತ್ ನನ್ ಸೈ ಅಂದಿದ್ರಲ್ಲ ನೀವು ಅವತ್ತು ಅಂತ ನಾನಂದ್ರ, ನಂದು ಸೈನ್ ಈಕೆ ಮಾಡ್ಕೊಂಡು ಹೋಗಲ್ರಿ, ನಕಲಿ ಸೈನ್ ಮಾಡ್ಕೊಂಡು ತಗೊಂಡೋಗ್ ಕೊಟ್ಟಾರ್ರಿ. ಕೊಟ್ಟ ತೋರ್ಸಿದ್ರಿ ಅವರು ಪೇಪರ್. ನಾ ಹೋಗಲ್ ಒದ್ರಾಡಿದ್ದಕ್ಕ ವಾಪಸ್ ನಾನ ಇಡ್ಸ್ಕೊಂಬಂದಿನ್ರಿ ಸಗಣಿಯಲ್ಲಿ, ಮಕಕ್ ನಾನ ಉಸ್ಕೊಂಬಂದಿನಿ ಥೂ ಅಂತಂದು. ಇಲ್ಲಡಿಕೆ ಕೆಂಡು ಪಂಚಾಯತರ್ ಓಸ್ರು ಹೋಗತ್ ಕಳ್ಸ್ಯಾರ್ರಿ. ನೀನ ಸೈ ಮಾಡಿ ಬಂದಿಲ್ಲ ನಾಟಕ ಮಾಡ್ತೀಯ ಸುಳೆ ಮಗನ ಅಂದ್ರ ಅವ್ರು ನನಗ. ಆ ನಿಮ್ ಮಗಳು ಇಂಥವೆಲ್ಲ ಇಂಥವೆಲ್ಲ ನಾಟಕ ಮಾಡಿ ಯಾವ್ ಕೊಟ್ಟಾಳ್ರಿ, ಯಾವನ್ ಜೊತೆ ಓಡೋಗಾಕ 90,000 ಕೊಟ್ಟಾಳ? ಈಗ ನೀವು ಕೇಳಾರ ನಾನ ಕೇಳ್ಯ? ಈಗ ಹೇಳ್ತೀನಿ ಕೇಳ್ರಿ. ಈಗ ಇದು ನಂದು ನನ್ನ ಹೆಂಡತಿ ಮ್ಯಾಟ್ರ್. ಯಾರ ಅಡ್ಡ ಬಂದ್ರಿ ಅಂದ್ರ ಮತ್ ನನ್ನಷ್ಟ್ ಕೆಟ್ಟಾರ ಯಾರು ಇರಂಗಿಲ್ಲ, ಹೇಳಕತ್ತೀನಿ.
ಏನ, ಆಕಿ ನಿನ್ನ ನಕಲಿ ಸಹಿ ಮಾಡ್ಯಾಳ? ಕರೀಲ ಇಲ್ಲಕಿನ, ಕರೀಕಿನ ಬೋಸುಡಿನ ಮಾಡ್ತೀನಿ ನಾನು, ಕರೀಕಿನ. ಲೇ ಸಂಗೀತಿ, ಸಂಗೀತಿ!
ಓಹೋ ಯವ್ವ, ನೋಡಲ್ಲಿ ಆಚೆ ಕಡೆಗೆ ತುಂಗ, ಈಚೆ ಕಡೆ ಭದ್ರ, ಇಲ್ಲೇ ಹರಿಯಾಕತೈತಿ ತುಂಗಭದ್ರ ನದಿ. ಏ ಸ್ವಲ್ಪ ಸುಮ್ನಿರು, ನಾ ಮಾತಾಡ್ತೀನಿ, ಸ್ವಲ್ಪ ಸುಮ್ನಿರು. ಏ ಯಾರು ಮಾತಾಡೋದು ಬೇಡಪ್ಪ, ನನಗ ಸಾಕಾಗೈತಿ ಕಿನ್ ಕಟ್ಕೊಂಡ ಇಡಡಿಲ್ಲಿ ಹೇಳ್ತೀನಿ ಕೇಳ.
ಬೇಡ, ಸುಮ್ನಿದ್ ಬಿಡ್ರಿ. ಮನಿಗ್ ಮಗ ಆಗ್ಲಿಲ್ಲ ನಾನ್ ಮಾತಾಡ್ತೀನಿ, ಸುಮ್ನಿರು. ಆಕಿ ನೀವ್ ಯಾರ ಏನ್ರ ಹೇಳಿದ್ರೆ ಆಕಿ ಏನ್ ಬಾಯ್ ಬಿಡಂಗ್ ಕಾಣಂಗಿಲ್ಲ, ನಂಗೆ ಗೊತ್ತೈತಿ. ಮತ್ ಇನ್ನೊಂದ್ ಕತಿ ಕಟ್ಟಿ ಸುಳ್ಳು ಹೇಳ್ತಾಳ ಆಕಿ. ಈಗ ಬಡಿಗ್ಯಾರ ಮಾನಪ್ಪ ಒಂದಾತ, ಮತ್ ಇನ್ ಯಾವತ್ತನ್ ಕರ್ಕೊಂಬರ್ತಾನ, ಕರ್ಕೊಂಬರ್ತಾಳ, ನಾನು ನೋಡ್ತೀನಿ. ಹೇಳ ಹೇಳ, ಬಾಯ್ ಬಿಡು. ಪಂಚಾಯತ್ಯಾಗ 90,000 ನನ್ನ ಸೈನ ನಕಲಿ ಮಾಡಿ ನೀನು ರೊಕ್ಕ ತಗೊಂಡು ಯಾ ಸುಳೆ ಮಗ್ಗ ಕೊಟ್ಟಿದಿ? ಯಾರನ್ನ ಉದ್ಧಾರ ಮಾಡ ಕೊಟ್ಟಿದಿ?
ನಾ ಯಾರಿಗೂ ಕೊಟ್ಟಿಲ್ಲ ರೀ. ಯಾ ಯಾ ಬಡಿಗೆರ ಮಾರಪ್ಪನ ಹತ್ರ ಹೋಗಿದ್ ನೀವು?
ಏಯ್ ಬೋಸುಡಿ, ಹಳೆ ಬೋಸುಡಿನ ನಿನ್ನ ಇವತ್ ಕುತ್ತಿಗೆ ಹೆಚ್ಚಿಗೆ ನಿಂದ ಸತ್ಯ ಬಾಯ್ ಬಿಡಿಸ್ತೀನಿ. ಲೇ ಸರಿ ಹಿಂದಕ, ಸರಿ ಹಿಂದಕ. ಸುರೇಶ, ಬಾಯಿಲೆ ಮಾತಾಡು, ಸರಿ ಹಿಂದಕ. ಮಂದಿ ಮಕ್ಕಳ ಮೇಲೆ ಕೈ ಮಾಡಾಕ ಯಾರಿಗೂ ಅಧಿಕಾರ ಇಲ್ಲ. ಆಕಿ ನಿನ್ ಹೆಂಡತಿ ಯಾಕ ಆಗೋಲ್ದಕ್ಕ ನಿನಗ ಅಧಿಕಾರ ಇಲ್ಲ. ಆಕಿ ಒಬ್ರ ಮಗಳು. ಹಿಂದಕ್ ಸರಿ ಎಂದೆ, ಹಿಂದಕ್ ನಿಂತ್ಕೊಂಡು ಮಾತಾಡು.
ಯಪ್ಪ ತಮ್ಮರ, ನಿಮ್ಮ ಕಾಲಿಗೆರ ಬಿದ್ದು ಬಿಡ್ಲನ್ರಿ? ನನಗಿರೋದು ಒಂದ ಹೆಣ್ಣು ಒಂದ ಗಂಡ. ಏನಕ್ಕಿನ್ ಸಾಯಿಸಿ, ನಿಮ್ ಹೆಂಡತಿ ಸಾಯಿಸಿ ನಿನ್ನ ಮಗಳನ್ನ ಅನಾಥನ ಮಾಡ್ಬೇಕಂತ ಮಾಡಿ ಹೆಂಗಪ್ಪ ನೀನ? ಆ ಲಾ, ಹಿಂದಕ್ ನಡಿ, ಹಿಂದಕ್ ನಡಿಲ್ಲ.
ಮಾತಾಡಲ್ಲಿ, ಅಲ್ಲಿ ನಿಂತ್ಕೊಂಡು ಮಾತಾಡು. ನೋಡುವ ಸಂಗೀತ, ನೀನು ಯಾರನ್ನು ಉದ್ಧಾರ ಮಾಡ್ಬೇಕಂತ ಹೇಳಿ ಆ 90,000 ರೂಪಾಯಿ ತಂದಿದ್ದಿ, ಹೇಳ್ಬಿಡು ಅಷ್ಟ. ಏನ್ ಮಾಡಿ ಅದನ್ನ? ಇಲ್ಲ ಬಂಗಾರ ಮಾಡ್ಸಂಡಿಯಾ, ಬೆಳ್ಳಿ ತಗೊಂಡಿಯಾ, ಮನೆಗೆ ಏನ್ರ ಸಾಮಾನ್ ತಂದಿಯಾ, ನಿನ್ನ ಮಗಳಿಗೆ ಏನ್ರ ಬಂಗಾರ ಮಾಡ್ಸಕಿಯಾ, ಸೀರಿ ಬಟ್ಟಿ ಒಡವಿ ಏನ್ ತಗೊಂಡಿದ್ದಿ, ಏನ್ ಮಾಡಿದಿ ಖರೆ ಹೇಳು, ಮುಗ್ದೋಗುತ್ತಾ. ಸುಮ್ನೆ ಯಾಕ ಅವ ಹೊಡಿತೀನಿ ಬಡಿತೀನಿ ಅಂತ ಹಿರಾಡೆ ಬರ್ತಾನ? ಎದಕ್ ನೀ ಹಿಂಗ್ ಮಾಡತ್ತಿದಿ? ಕೇಳಪ್ಪ, ಕೇಳಲ್ಲಿ. ಏಸ್ ಮಂದಿ ಅದಾರ ನಮ್ಮ ಊರಾಗ ಬಡಿಗ್ಯಾರ ಮಾನಪ್? ಏಸ್ ಮಂದಿ ಅದಾರ? ಅವ್ರದ್ದು ಒಂದ ಬಡಿಗ್ಯಾರ್ದ ಇರೋದ ಅದು ಒಂದ ಒಂದ್ ಕುಟುಂಬ ನಮ್ಮ ಊರಾಗ. ಏಸ್ ಮಂದಿ ಅವ್ರ ಮನ್ಯಾಗ ಏಸ್ ಮಂದಿ ಅದಾರ ಮಾನಪ್ಪ ಅನ್ನೋರು? ಆ ಒಬ್ಬನೋದಿಲ್ಲ. ಆ ಅವ್ರ ಮಕ್ಕಳು, ಅವ್ರ ಅಪ್ಪ, ಅವರೆಲ್ಲ ಬೆಸ ಹೆಸರ ಬೇರೆ ಅದಾವು. ಮತ್ ಯಾವತ್ತನ್ ತಂದಿ ನೀನು? ಯಾವತ್ತನ್ ತಂದಿ ನೀನು? ಯಾವತ್ತಿಗ ನೀನು ಸೂಳೆಗಿರಕ್ ಹೊಂಟಿದ್ ನೀನು ಇದನ್ನೆಲ್ಲ ಮಾಡಿ? ಆ
ರೀ, ಏನೇನಾರ ಮಾತಾಡ್ಬೇಡ್ರಿ. ನಾನು ಎಷ್ಟು ನಿಯತ್ತಾಗಿ ನಿಮ್ಗೆ ಅದೀನಂತ ನನಗ ಗೊತ್ತೈತಿ. ಸುಮ್ ಸುಮ್ನೆ ಬಾಯಿ ಐತಂತ ಏನ್ರ ಮಾತಾಡಿದ್ರೆ ನಾ ಸುಮ್ನೆ ಇರೋದಿಲ್ಲ.
ಏನ್ಲೆ ಮಾಡ್ತಿ? ಯಾರಿಗೆ ಕೊಡಕ್ ಹೋಗಿದ್ದೆ 90,000? ಯಾರಿಗೆ ಕೊಟ್ಟಿ, ಏನ್ ಮಾಡಿ ಹೇಳು. ಇನ್ ಯಾರು ಹೇಳ್ಬೇಕು ನಿನ್ಗ?
ನಂಗೆ ಗೊತ್ತಿಲ್ಲ. ನಾನೇನಿಲ್ಲಿರಲ್ಲ. ನಾನು ನನ್ನ ಮಗಳು ಕರ್ಕೊಂಡು ನಾ ತವ್ರ ಮನೆಗೆ ಹೋಗ್ತೀನಿ. ಇಷ್ಟೆಲ್ಲ ನೀವು ನನ್ನ ಮೇಲೆ ಅಪಾದ ತೋರಿಸಿದ್ಮೇಲೆ ನಾನು ಯಾಕೆ ಇಲ್ಲಿರ್ಲಿ? ನಾನು ಹೋಗ್ತೀನಿ, ನೀವೇನಾರ ಮಾಡ್ಕೋರಿ.
ನನ್ನ ಮಗಳನ್ನ ನಿನ್ ಜೊತೆಗೆ ಇಲ್ಲಡ, ನನ್ನ ಮಗಳನ್ನ ಏನ್ರ ಕರ್ಕೊಂಡು ನೀ ಎಲ್ಲರ ಹೋದಿ ಮತ್ ನಾನು ಮನುಷ್ಯನಾಗಿರೋದಲ್ಲ ಹೇಳ್ತೀನಿ ಕೇಳು. ಬಂದ ಪಾಪ ಬರುವಲ್ದಕ್ಕ ನಿನ್ನ ಅಡ್ಡಡ್ಡ ಉದ್ದುದ್ದ ಶೀಲನ ಮೊದ್ಲು ಕೆಲಸ ಮಾಡ್ತೀನಿ, ಹೇಳ್ತೀನಿ ಕೇಳು. ನಾನೀಗ ನಿನ್ನನ್ನು ಎಲ್ಲೂ ಹೊರಗೆ ಹೋಗ್ಬಿಡೋದಿಲ್ಲ. ಮೊದ್ಲು ನನಗ ನೀನು ಹೇಳು 90,000 ಏನ್ ಮಾಡಿ ಅಂತಂದು. ನೀ ಹೇಳಿದ ಮ್ಯಾಲೆ ನಾನು ನಿನ್ನನ್ನ ಇಲ್ಲಿಂದ ಕಳಿಸ್ತೇನೆ. ಇಲ್ಲ ಅಲ್ಲಿವರೆಗೂ ಎಲ್ಲೂ ಕಳಿಸೋದಲ್ಲ, ನೀ ಏನು ಮಾಡಂಗಿಲ್ಲ.
ಹೇಳ್ಬಿಡ ಯವ್ವ, ಏನ್ ಮಾಡಿ ಅನ್ನೋದು ಹೇಳು. ಯಾಕಿಷ್ಟು ಎಲ್ಲರಿಗೂ ನರಕ ಕೊಡಕತ್ತಿದಿ? ಆ?
ಯವ್ವ, ನಾನು ನನ್ನ ಗಂಡ ಚಂದ ಇರ್ಬೇಕಂತನ ಮಾಡೀನ್ ಬೇ. ನಾನು ನನ್ನ ಗಂಡನ ಸಂಬಂಧ ಇಷ್ಟೆಲ್ಲ ಮಾಡಿದ್ರೆ ನನ್ನ ಗಂಡ ಬ್ಯಾರೆದ್ರ ಜೊತೆ ನನ್ನ ಸಂಬಂಧ ಕಟ್ಟಿ ಮಾತಾಡ್ತಾನಲ್ಲ, ಇದು ಸರಿಯೇನ ನೋಡು. ನಾನು ನನ್ನ ಗಂಡನ ಸಂಬಂಧ ನಾನು ಎಷ್ಟು ರಿಸ್ಕ್ ತಗೊಂಡು ಏನೇನ ಮಾಡಿ ನಾನು ನನ್ನ ಗಂಡ ನನ್ನ ಮಗಳು ಚಂದ ಇರ್ಬೇಕಂತ ಎಷ್ಟೆಲ್ಲ ಮಾಡಿದ್ರೆ ನನ್ನ ಗಂಡನ ನನಗೆ ಹಿಂಗೆಲ್ಲ ಮಾತಾಡ್ತಾನಲ್ಬೇ.
ನೀನ್ ಏನ ನಾಟಕ ಮಾಡಿ ಎಷ್ಟ ಸುಳ್ಳು ಹೇಳಿದ್ರು ನಾನ್ ನಿನ್ ನಂಬಲ್ಲ ಸಂಗೀತ. ನನಗೇನು ಬೇಡ. ನಾನು ಏನೇನ್ ಮಾಡಿಯಲ್ಲ ಅದನ್ನೆಲ್ಲ ಕ್ಷಮಿಸ್ಬಿಡ್ತೀನಿ. ನಾನು ನೀನು ಪುಟ್ಟಕ್ಕ ಆರಾಮಾಗಿರೋಣ. ನಿನಗ ಗೀತಾವನ್ ಜೊತೆಗಿರೋ ಕಷ್ಟ, ರಮೇಶನ್ ಜೊತೆಗಿರೋ ಕಷ್ಟ, ನಮ್ಮ ಅವ್ವ ಅಪ್ಪನ ಜೊತೆಗಿರೋ ಕಷ್ಟ ಆತು. ಇನ್ನು ನಾನು ಇಡೋದಿಲ್ಲ, ಯಾರ ಜೊತೆಗೂ ಇಡೋದಿಲ್ಲ. ಆತು, ಕರೆ ಹೇಳ್ಬಿಡು. ಕರೆ ಹೇಳು. ನಾನು ನಿನಗೆ ಇನ್ನೇನು ಒಂದು ಮಾತು ಕೆಟ್ಟ ಪದ ಮಾತಾಡೋದಿಲ್ಲ. ಎದಕ್ಕೆ 90,000 ಯೂಸ್ ಮಾಡಿ ಅನ್ನೋದು ಹೇಳ್ಬಿಡು ನನಗೆ. ಅದು ನನ್ನ ನಕಲಿ ಸಹಿ ಮಾಡಿ ಏನು ಮಾಡಿ 90,000 ಇಷ್ಟು ಹೇಳು, ಮುಗೀತು. ನಿನಗೆ ಇನ್ನೇನು ಒಂದು ಮಾತು ನನ್ನ ಬಾಯಾಗಿದ್ದ ಬರೋನ್ನೋದಿಲ್ಲ. ಆಮೇಲೆ ಯಾರಿಗೂ ನಿನಗೆ ಇನ್ನೇನು ಅನ್ಸ್ಕೊಡೋದಿಲ್ಲ. ಅದನ್ನ ಎದಕ್ಕಾರ ತಗೊಂಡಿರ್ಲಿ, ನಾ ಬೈಯಲ್ಲ. ಇನ್ನೇನು ನಿನಗೆ ಒಂದು ಮಾತು ಹೇಳಲ್ಲ. ಕರೆ ಹೇಳ್ಬಿಡು ಅಷ್ಟೆ. ನೋಡ, ಯೋಚನೆ ಮಾಡಿ ಹೇಳ. ನೀನ್ ಏನ ಮಾಡಿದ್ರು ಅದಕ್ಕೆ ನೀನು ಆಧಾರ ಕೊಡ್ಬೇಕಾಗತ್ತ. ನೀ ಏನ ಹೇಳಿದ್ರು ಅದು ಆಧಾರ ಕೊಡಕ್ ನಿನ್ ಕೈಲಿ ಆಗತ್ತಂದ್ರೆ ಮಾತ್ರ ಸುಳ್ಳಿಗೆ ಸುಳ್ಳು ಪೋಣ್ಸು. ಅದಕ್ಕ ನಾನು ಏನಂತೀನಿ, ಏನ್ ಖರೆ ಅದನ್ನ ಹೇಳು, ಮುಗೀತು ಅಷ್ಟ, ಬಿಟ್ಬಿಡ್ತೀನಿ ನಿನ್ನ.
ನನ್ನ ಗಂಡಾಗಿ ನೀನ ನನ್ನ ನಂಬಲ್ಲ ಅಂದ್ರೆ ನಾನು ಏನು ಮಾಡಲಿ? ನಾನು ಯಾವ್ದಾರ ಕೆರಿಯರ ಬಾವಿಯಾರ ನೋಡ್ಕೊತೇನೆ. ನನ್ನ ಮಗಳು ಕರ್ಕೊಂಡು ನಾನು ಬಾವಿಗೆ ಹಾರಿ ಬಿಡ್ತೇನೆ.
ನೀನು ನನ್ನ ಮಗಳ ವಿಷಯ ಮಾತಾಡ್ಬೇಡ ಹೇಳಿ ನನ್ನ ಸಂಗೀತಿ ನಿನಗ. ನೀ ಬೇಕಾದ್ರೆ ಸಾಯಿ, ಸತ್ಯ ಹೇಳಿ. ಅದು ನೀನ್ ಸತ್ಯ ಹೇಳಲಾರ್ದ ನಾನು ನಿನ್ನನ್ನು ಸಾಯಕ್ಕೂ ಬಿಡುದಿಲ್ಲ, ನಿನ್ನನ್ನು ಬದುಕೋಕು ಬಿಡುದಿಲ್ಲ, ಸಾಯಕ್ಕೂ ಬಿಡುದಿಲ್ಲ, ಉಣ್ಣಕ್ಕೂ ಕೊಡೋದಿಲ್ಲ, ಕುಂದ್ರಸಕ್ಕೂ ಕೊಡಲ್ಲ, ನಿಂದ್ರಸಕ್ಕೂ ಕೊಡಲ್ಲ. ಹೇಳ್ತೀನಿ ನೋಡ್ ನಾನು, ಕರೆ ಹೇಳು. ಸಂಗೀತಕ್ಕ ಹೇಳ್ಬಿಡ್ರಿ, ಯಾಕೆ ಇಷ್ಟಕ್ಕೊಂದು ಇದು ಮಾಡ್ಕೊಳಕತ್ತೀರಿ?
ಲೇ, ನಾವೆಲ್ಲ ಅದೀವಂತರ ಸುಮ್ಮನದಲ್ಲೇ, ಇಲ್ಲ ಅಂದ್ರೆ ಇಟ್ಟತ್ತಿಗೆ ನಿನ್ ದನ ಬಡ್ದಂಗ್ ಬಡ್ದು ನಿನ್ ಹೆಣ ಕಟ್ತಿದ್ದಾತ ಚಟ್ಟಕ್ಕ. ಹೇಳ್ತೀನಿ ಕೇಳು, ಬೊಗಳು.
ಅತ್ತಿಗೆಮ್ಮರ, ಅತ್ತಿಗೆಮ್ಮರ, ಹೇಳ್ಬಿಡ್ರಿ, ಅದ್ ಎದಕ್ ಕೊಟ್ಟಿರಂತ ಹೇಳ್ರಿ. ಕ್ಷಮಿಸ್ತೀನಿ ಅನ್ನನಲ್ರಿ ಅಣ್ಣ, ಖರೆ ಹೇಳ್ಬಿಡ್ರಿ, ಹೋಲಿ ಮುಗಿದು ಬಿಡ್ತಿದು. ತಂಗಿ ಹೇಳ್ಬಿಡ ಅಯ್ಯವ್ವ.
ಸಂಗೀತ ಮಗಳ, ಆತ, ಅದೇನೈತಿ ಕರೆ ಹೇಳ್ಬಿಡು. ಆ ಬಾ, ನಾವು ನಮ್ಮೂರಿಗೆ ಹೋಗೋಣಂತ. ಅದೇನ್ ಹೇಳ್ಬೇಕು ಹೇಳ್ಬಿಡವ್ವ. ಯಾಕೆ ಇಷ್ಟ ಅನುಭವಿಸ್ತೀಯ ನನ್ನ ಮಗಳ? ನೀನ್ ಅನುಭವಿಸೋ ಸಂಕಟ ನೋಡಕ್ಕಾಗಲ್ದವ ನಮ್ಮವ್ವ. ಹೇಳ್ಬಿಡು, ಹೋಗುನು, ಹೋಗ್ಬಿಡು ನಂತ. ಕರೆನ ನೀನ್ ಹೇಳಿದ್ಮ್ಯಾಗ ನಾನು ನಿನ್ನ ಇಲ್ಲಿ ಇರಕ್ ಕೊಡಲ್ಲವ. ಕರೆ ಹೇಳಕತ್ತೀನಿ ಕೇಳು. ನಮ್ಮೂರಿಗೆ ಹೋಗುನಂತ, ನಮ್ಮೂರಿಗೆ ಹೋಗುನಂತ. ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಜೊತೆಗೆ ಇರೋದ್ ಬೇಡವ, ನಾನು ನೀನು ಪುಟ್ಟಕ್ಕ ಇರುನಂತ ಹೇಳ.
ನಾ ಹೇಳ್ತೀನಿ, ಎಲ್ರು ನನ್ನನ್ನು ಕ್ಷಮಿಸ್ಬೇಕು, ಯಾರು ನಂಗ ಹೊಡಿಬಾರ್ದು.
ಮಗಳ, ಯಾರು ಕ್ಷಮಿಸ್ಲಿಲ್ಲ ಅಂದ್ರೆ ನಾನು ನಿನ್ ಹೆತ್ತ ತಾಯವ, ನಾ ಕ್ಷಮಿಸ್ತೇನೆ. ಅದ್ ಏನಿದ್ರು ನೀ ಹೇಳವ, ಧೈರ್ಯ ಹೇಳು. ಸಂಗೀತಕ್ಕ, ಹೇಳ್ಬಿಡ್ರಿ.
ರೀ ರೀ.
ಏನೋ ಮುಂದ್ ಹೇಳೋ.
ಆ ಆ 90,000ನ, ಆ 90,000ನ ನಾನು ನಾನು ಆ ಮಾಟ ಮಂತ್ರ ಮಾಡತ್ತ ಕೊಟ್ಟಿನ್ರಿ.
ಏನು, ಮಾಟ ಮಂತ್ರ ಮಾಡತ ಕೊಟ್ಟಿಯ? ಯಾವ ಮಾಟ ಮಂತ್ರ ಮಾಡತ ಕೊಟ್ಟಿದಿ? ಅದು 90,000ನ?
ಏನ್ಲೇ, ಏನ್ ಬೊಗಳಕತ್ತಿ ನೀನು ಸಂಗೀತೆ?
ನಾನು ನಾನು
ಯಾವ ಮಾಟ ಮಂತ್ರ ಮಾಡಿಸಿ ಯಾರಿಗ್ ಮಾಡ್ಸಿದಿ?
ಅದು ಅದು ಸಂಗೀತ ಉನ್ ಮೈಯಾಗ ದೆವ್ವ ಬಿಡ್ಸಿದ್ ನಾನ.